ಇವತ್ತು ಹೊಸ ವರ್ಷ, ಹಾಗಾಗಿ ಎಲ್ಲರೂ ಲೈಕ್ ಮಾಡಿ, ಎಲ್ಲರೂ ಒಳ್ಳೆ ಮನಸ್ಸಿಂದ ಲೈಕ್ ಮಾಡಿ. ಹಾಂ, ಎಲ್ಲರಿಗೆ ಕೂಡ ಹ್ಯಾಪಿ ನ್ಯೂ ಇಯರ್. ನಾನು ಇವತ್ತು ನ್ಯೂ ಇಯರ್ ಅಲ್ಲ, ಹಾಗೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ನಾನು ರೆಡಿ ಆಗೋದು. ಹನುಮಾನ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಹಾಗೆ ಬೊಂಡ ಕೂಡ ತೆಗೆದಿದ್ದೇನೆ, ಮನೆಯಲ್ಲಿ ಬೊಂಡ ಇತ್ತು. ಹೊಸ ವರ್ಷ ಆಗಿ ಮನೆಯಲ್ಲಿ ಕುತ್ಕೊಳ್ಳೋದು ಬೇಡ ಅಂತ ದೇವಸ್ಥಾನಕ್ಕೆ ಹೋಗಿ ಬರುವಂತ ಹೊರಟದ್ದು. ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಅಂತಿದ್ದೆ ನಾನು. ಆಮೇಲೆ ಆಯಿತು, ಹೊಸ ವರ್ಷದಲ್ಲಿ ಸ್ಕೂಲಿಗೆ ರಜೆ ಹಾಕಿಸೋದು ಬೇಡ ಅಂತ. ಮತ್ತು ಅವರಿಗೆ ಕೂಡ ಇಂಟ್ರೆಸ್ಟ್ ಇತ್ತು ಸ್ಕೂಲಿಗೆ ಹೋಗಲಿಕ್ಕೆ, ಹಾಗೆ ಸರಿಯಲ್ಲ ಅಲ್ವ ರಜೆ ಮಾಡಿಸೋದು. ಗೇಟಿನವರೆಗೆ ಹೋದವಳು ಪುನಃ ಬಂದೆ ನಾನು. ಅಲ್ಲಿ ಯಾಕೆ ನಿಲ್ಲೋದು ಅಂತ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಹೊತ್ತು ನಿಲ್ಲಬೇಕಲ್ವ. ಹೊಸ ವರ್ಷಕ್ಕೆ ಹೊಸ ಡ್ರೆಸ್ ಹಾಕಿದ್ದೇನೆ. ಇದು ಆನ್ಲೈನಲ್ಲಿ ನಾನು ಬುಕ್ ಮಾಡಿದ್ದೆ. ಶಾಲ್ ಮಾತ್ರ ಕಲರ್ ಸ್ವಲ್ಪ ಚೇಂಜ್ ಬಂತು. ಶಾಲ್ ಬೇರೆ, ಪ್ಯಾಂಟ್ ಬೇರೆ, ಟಾಪ್ ಬೇರೆ. ನನಗಿಂತ ಮೊದಲು ಚಾರ್ಲಿ ಹೋಗ್ತಾ ಇದ್ದಾನೆ. ಚಾರ್ಲಿನೂ ನನ್ನನ್ನು ಬಸ್ ಸ್ಟ್ಯಾಂಡ್ನವರೆಗೆ ಬಿಟ್ಟು ಬಸ್ ಹೋದ ನಂತರ ಅವನು ಕೂಡ ರಿಟರ್ನ್ ಹೋಗುದು. ನೋಡಿ ನನ್ನ ಬಾಡಿ ಗಾರ್ಡ್, ಏನ ಬಾಡಿ ಗಾರ್ಡಾ? ಬಸ್ನಲ್ಲಿ ಕುತ್ಕೊಂಡಿದ್ದೇನೆ. ಬಸ್ ಬಿಡಲಿಕ್ಕೆ ಲೇಟ್ ಉಂಟು, ಯಾರಿಲ್ಲ ನೋಡಿ ಬಸ್ಸಲ್ಲಿ. ನಾನು ಒಬ್ಬಳೇ ಕುತ್ಕೊಂಡಿದ್ದೇನೆ. ನನಗೆ ಬೇರೆ ಕಡೆಯಲ್ಲಿ ಹೋಗ್ಲಿಕ್ಕಿಲ್ಲ. ಸ್ವಲ್ಪ ಬ್ಯಾಟ್ರಿದು ತೆಗೆದಿದ್ದೇನೆ. ಮನೆಗೆ ಮುಟ್ಟಿದೆ ನಾನು. ಚಾರ್ಲಿ ನೋಡಿ, ಅವನು ಹೊರಗಡೆ ಹೋದರೆ ಸಿಟೌಟಲ್ಲೇ ಕೂತ್ಕೊಳ್ತಾನೆ. ಆಯಿತಾ ಚಾರ್ಲಿ? ಲಕ್ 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 ಲಕ್, ಯಾವ ಯಾವ ಲಕ್ ಚಾರ್ಲಿ, ಬೇರೆಲ್ಲೂ ಹೋಗುದಿಲ್ಲ. ನಾನು ಬರದೆ ಅವನನ್ನು ಸಂಕೋಲೆಯಲ್ಲಿ ಕಟ್ಟು ಕೂಡ ಕಟ್ಟಿ ಹಾಕಲಿಲ್ಲ ನಾನು. ಮನೆಗೆ ಮುಟ್ಟಿದ ನಂತರ ಬ್ಲಾಗ್ continue ಮಾಡ್ತಾ ಇದ್ದೇನೆ. ಫಸ್ಟಿಗೆ ಹೊಟ್ಟೆಗೆ ಏನಾದರೂ ಹಾಕಬೇಕು ಅಂತಿದ್ದೇನೆ. ಹೋಗುವಾಗ ನಾನು ಟೀ ಕುಡಿದು ಹಾಗೆ ಹೋದೆ. ಇವತ್ತು ಚಿಕನ್ ಸುಕ್ಕ ಮತ್ತು ನೀರು ದೋಸೆ ಬೆಳಿಗ್ಗೆ, ಹಾಗೆ ಅದು ತಿಂದು ಹೋಗೋದು ಬೇಡ ಅಂತ ನಾನೇನು ಮಾಡಿದೆ, ಹಾಗೆ ಹೋದೆ. ಈಗ ಬರುವಾಗ ನನ್ನ ಫೇವ್ರೆಟ್ ಸಮೋಸ ತಂದಿದ್ದೇನೆ. ಆಮೇಲೆ ಮಕ್ಕಳಿಗೆ ಸ್ವಲ್ಪ ತಿಂಡಿ ತಂದಿದ್ದೇನೆ. ಮಕ್ಕಳು ಹೋಗುವಾಗ ಆರ್ಡ್ರ್ ಕೊಟ್ಟಿದ್ದು, ಬಿಂಗೋ ಬೇಕು, ಚಿಪ್ಸ್ ಬೇಕು, ಹಾಗೆ ಒಂದು ವರ್ಷ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಆ ಒಂದು ವರ್ಷ ಹೇಗಿತ್ತು ಅಂತ ಹೇಳಿದರೆ, ಈ ಸಲದ್ದು 2025 ಅಂತೂ ನನಗಂತೂ ಸೂಪರ್ ಆಗಿತ್ತು. ನನ್ನ ಕೆಲವೊಂದು ಆಸೆಗಳು ನೆರವೇರಿದ ವರ್ಷ ಅಂತ ಹೇಳ್ಬೋದು 2025. ಹಾಗಾಗಿ 2025 ಮುಗಿಯುವಾಗ ನನಗಂತೂ ಸ್ವಲ್ಪ ಬೇಸರ ಕೂಡ ಆಯಿತು. ಇನ್ನು ಈ ವರ್ಷ ಹೇಗಿದೆ ಅಂತ ಗೊತ್ತಿಲ್ಲ. ಹಾಗೆ ಒಂದೊಂದು ವರ್ಷ ಸ್ಟಾರ್ಟ್ ಆಗುವಾಗ ಏನು ಒಬ್ಬೊಬ್ಬರು ನಾನು ಈ ಥರ ಚೇಂಜ್ ಆಗಬೇಕು, ಆ ಥರ ಚೇಂಜ್ ಆಗಬೇಕು ಅಂತ ಹೇಳ್ತಾರಲ್ವ ಒಂದೊಂದು ವರ್ಷ ಆಗುವಾಗ. ನಾನು ಆ ಥರ ಚೇಂಜ್ ಆಗಬೇಕು, ಈ ಥರ ಚೇಂಜ್ ಆಗಬೇಕು ಅಂತ ಏನು ಹೇಳೋದಿಲ್ಲ. ಆದರೆ ಕೆಲವೊಂದನ್ನು ಚೇಂಜಸ್ ಮಾಡಬೇಕು ಅಂತ ಇದ್ದೇನೆ. ನನ್ನ ಕೆಲವೊಂದು ಸ್ವಭಾವವನ್ನು, ನನ್ನ ಕೆಲವು ಸ್ವಭಾವ ಉಂಟಲ್ವ, ಇವಾಗ ಇವಾಗ ನನಗೆ ಅದು ಇಷ್ಟ ಆಗ್ತಾ ಇಲ್ಲ. ಏನಂತ ಹೇಳಿದರೆ, ಕೆಲವೊಂದು ವಿಷಯದಲ್ಲಿ ನಾನು ತುಂಬ ಸೆಲ್ಫಿಶ್. ನನಗೆ ಅನಿಸ್ತದೆ ಇಷ್ಟು ಸೆಲ್ಫಿಶ್ ಒಳ್ಳೇದಲ್ಲ ಅಂತ. ಯಾವ ವಿಷಯದಲ್ಲಿ ಅಂತ ಹೇಳಿದರೆ, ಪ್ರೀತಿಯ ವಿಷಯದಲ್ಲಿ ಮಾತ್ರ ನಾನು ಸೆಲ್ಫಿಶ್, ಬೇರೆ ಯಾವ ವಿಷಯದಲ್ಲಿ ಕೂಡ ನಾನು ಸೆಲ್ಫಿಶ್ ಅಲ್ಲ. ಇವಾಗ ನಾನೊಬ್ಬರನ್ನು ತುಂಬ ಇಷ್ಟಪಡ್ತೇನೆ ಅಂತ ಅಂದ್ಕೊಳ್ಳಿ, ಆ ವ್ಯಕ್ತಿ ನನ್ನಕ್ಕಿಂತ ಜಾಸ್ತಿ ಬೇರೆಯವರನ್ನು ಇಷ್ಟಪಡುವಾಗ ಏನೋ ಒಂಥರ ಮನಸ್ಸಲ್ಲಿ ಜಲಸ್ ಫೀಲ್ ಆಗೋದು. ಇವಾಗ ಫಸ್ಟ್ ಎಕ್ಸಾಂಪಲ್ ನನ್ನ ಗಂಡನನ್ನೇ ಕೊಡ್ತೇನೆ. ಏಕೆಂತ ಹೇಳಿದ್ರೆ, ಗಂಡ ಅಂತ ಹೇಳುದು ನನ್ನ ಮೈಂಡಲ್ಲಿ ನನ್ನನ್ನು ಮಾತ್ರ ಜಾಸ್ತಿ ಇಷ್ಟಪಡೋ ವ್ಯಕ್ತಿಯಾಗಿರಬೇಕು ಅಂತ. ಬೇರೆ ಯಾರನ್ನು ಕೂಡ ಇವಾಗ ಅವರ ಫ್ರೆಂಡ್ಸ್ ಆದರೂ ಕೂಡ ನನ್ನಕ್ಕಿಂತ ಜಾಸ್ತಿ ಅವರು ಇಷ್ಟಪಟ್ಟರೆ ನನಗೇನೋ ಒಂಥರ ಒಳಗಿಂದೊಳಗೆ ಜಲಸ್ ಫೀಲ್ ಆಗ್ತಾ ಇರ್ತದೆ. ಅದನ್ನು ಈ ಒಂದು ಇಯರಲ್ಲಿ ಚೇಂಜ್ ಮಾಡಬೇಕು ಅಂತಿದ್ದೇನೆ. ಅದು ಒಳ್ಳೆ ಸ್ವಭಾವ ಅಲ್ಲ ಅಂತ ನನಗೆ ಅನಿಸ್ತಾ ಉಂಟು. ಯಾಕೆ ಇಷ್ಟು ಸೆಲ್ಫಿಶ್ ಅಂತ ನನಗೆ ಗೊತ್ತಿಲ್ಲ. ಗಂಡನ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಅಪ್ಪ ಅಮ್ಮನ ವಿಷಯದಲ್ಲಿ, ಸಿಸ್ಟರ್ಸ್ ವಿಷಯದಲ್ಲಿ ಸ್ವಲ್ಪ ನಾನು ಒಂಥರ ಏನು ಹೇಳೋದು, ನನಗೆ ಜಲಸ್ ಜಾಸ್ತಿ. ಅವರಿಗೆ ಗೊತ್ತುಂಟಾ ಗೊತ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ, ಆದರೆ ಒಳಗಡೆಯಿಂದ ನನಗೆ ಒಂಥರ ಜಲಸ್ ಫೀಲ್ ಆಗೋದು ನನ್ನಕ್ಕಿಂತ ಅವರು ಬೇರೆ ಯಾರನ್ನಾದರೂ ಇಷ್ಟಪಡುವಾಗ. ಇವಾಗ ಅಪ್ಪ ಅಮ್ಮವೆಯ ನನಗೆ ಕೊಡುವ ಪ್ರೀತಿಗಿಂತ ಜಾಸ್ತಿ ತಂಗಿಗೆ ಅಲ್ಲದಿದ್ದರೆ ಅಕ್ಕನಿಗೆ ಕೊಟ್ಟರೆ ಏನೋ ಒಂಥರ ನನಗೆ ತುಂಬಾ ಒಂಥರ ಜಲಸ್ ಆಗೋದು. ನನಗೆ ಸುಮ್ಮನೆ ಕಾರಣ ಇಲ್ಲದೆ ಜಗಳಕ್ಕೆ ಹೋಗ್ತೇನೆ ನಾನು ಅವಾಗ. ಹಾಗೆ ಅದು ಈ ವರ್ಷದಲ್ಲಿ ನಾನು ಖಂಡಿತ ಚೇಂಜ್ ಮಾಡಬೇಕು ಅಂತಿದ್ದೇನೆ. ಅದು ಚೇಂಜ್ ಮಾಡಲೇಬೇಕು, ಇಲ್ಲದಿದ್ದರೆ ನನಗೆ ಅದು ತುಂಬ ಕಷ್ಟ ಆಗ್ತಾ ಹೋಗ್ತದೆ. ಇವಾಗ ಮಕ್ಕಳಿಗೆ ಏನಾದರೂ ತಿಂಡಿ ತಂದರೆ, ಲೇಸ್ ಏನಾದರೂ ತರ್ತಾರಲ್ವ, ಒಂದು ಪ್ಯಾಕೆಟ್ ನನಗೆ ಕೂಡ ಅವರು ತರ್ತಾರೆ ಯಾವಾಗಲೂ. ಅವರಿಗೆ ಗೊತ್ತುಂಟು ನನ್ನ ಸ್ವಭಾವ. ಇವಾಗ 12 ವರ್ಷ ಆಯ್ತಲ್ಲ ನಾನು ಅವರ ಜೊತೆ ಕಳೆಯೋದು, ಹಾಗಾಗಿ ಆ ಸ್ವಭಾವ ಅವರಿಗೆ ಗೊತ್ತಿದ್ದ ಕಾರಣ ಅದನ್ನು ಅಡ್ಜಸ್ಟ್ ಮಾಡಿ ಹೋಗ್ತಾರೆ. ಬೇರೆ ಯಾವ ವಿಷಯದಲ್ಲಿ ಕೂಡ ನಾನು ಸೆಲ್ಫಿಶ್ ಅಲ್ಲ.
ಏನು ಬೇರೆ ಯಾವುದಕ್ಕೆ ಕೂಡ ನಾನು ಆಸೆ ಮಾಡುವವಳಲ್ಲ, ಬೇರೆಯವರ ವಸ್ತು ಆಗಲಿ ಯಾವುದಕ್ಕೆ ಕೂಡ. ಪ್ರೀತಿಯ ವಿಷಯದಲ್ಲಿ ತುಂಬ ಹೇಳಿದರೆ ತುಂಬ ನಾನು ಸೆಲ್ಫಿಶ್. ನನಗೆ ಏನೋ ಒಂಥರ ನಾಚಿಕೆ ಆಗ್ತದೆ ಹೇಳಲಿಕ್ಕೆ ಈಗ ಇವಾಗ ವೀಡಿಯೋದಲ್ಲಿ. ಹಾಗೆ ಅದನ್ನು ಈ ಒಂದು ವರ್ಷ ಚೇಂಜ್ ಮಾಡಬೇಕು ಅಂತ ಇದ್ದೇನೆ. ಎಷ್ಟರ ಮಟ್ಟಿಗೆ ಚೇಂಜ್ ಆಗ್ತೇನೆ ಅಂತ ಗೊತ್ತಿಲ್ಲ. ಮತ್ತು ಅನಾವಶ್ಯಕವಾಗಿ ಬೇರೆಯವರ ವಿಷಯವನ್ನು ಆಲೋಚನೆ ಮಾಡೋದು ಕೂಡ ತುಂಬ ಜಾಸ್ತಿ. ನಾನು ನನ್ನ ವಿಷಯವನ್ನು ಬಿಟ್ಟು ನನಗೆ ಇಷ್ಟ ಇದ್ದವರ ಬಗ್ಗೆ ನಾನು ತುಂಬ ಆಲೋಚನೆ ಮಾಡ್ತೇನೆ. ಅದು ಕೂಡ ಸ್ವಲ್ಪ ಕಮ್ಮಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅದು ಈ ವರ್ಷದಲ್ಲಿ ಚೇಂಜ್ ಮಾಡಬೇಕು ಅಂತ. ಬೇರೆ ಯಾವುದು ಕೂಡ ಚೇಂಜ್ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಹೇಗಿದ್ದೇನೋ ಹಾಗೆ ಇರಲಿಕ್ಕೆ ನನಗೆ ಇಷ್ಟ. ಅದೇ ಏನು ಆ ಥರ ಇರೋದೇ ಒಳ್ಳೆಯದು ಅಂತ ನನಗನ್ನಿಸೋದು. ಪ್ರೀತಿಯ ವಿಷಯದಲ್ಲಿ ಗೊತ್ತಿಲ್ಲ ನನಗೆ ಚೇಂಜ್ ಆಗ್ತೇನೆ ಅಂತ. ಚೇಂಜ್ ಆಗಬೇಕು ಅಂತ ಆಸೆ ಇದೆ, ಅದನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ಹಾಗೆ ನಾನು ಹೊಟ್ಟೆ ಹಸಿತಾ ಇದೆ, ಹೊಟ್ಟೆಗೆ ಹಾಕಿ ಆಮೇಲೆ ವ್ಲಾಗ್ continue ಮಾಡ್ತೇನೆ. ಕೆಲವರು ನನ್ನ ಥರ ಸ್ವಭಾವ ಇರುವವರು ಇರ್ಬೋದು, ಕೆಲವರು ಅಂದ್ಕೊಳ್ಬೋದು ಏನೋ ಅಂತಾರೆ ಇವಳ ಕ್ಯಾರೆಕ್ಟರ್ ಹೀಗೆ ಅಂತ, ಗೊತ್ತಿಲ್ಲ ನನಗೆ ಹಾಗೆ ಯಾಕೆ ಅಂತ. ಸ್ಟಾರ್ಟಿಂಗ್ ಇದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಹೇಳ್ತೇನೆ. ನಾವು ಮೂವರು ಹೆಣ್ಣು ಮಕ್ಕಳಲ್ವ, ಅವಾಗದಿಂದಲೇ ಏನೋ ಒಂಥರ ನನಗೆ ಪ್ರೀತಿ ಎಲ್ಲೋ ನನಗೆ ಕಮ್ಮಿ ಸಿಗ್ತದ ಅಂತ ನನ್ನ ಅನಿಸಿಕೆ. ಯಾಕೆಂತ ಹೇಳಿದ್ರೆ ಎಲ್ಲ ವಿಷಯದಲ್ಲಿ ಕೂಡ ಫಸ್ಟಿಗೆ ಇಂಪಾರ್ಟೆನ್ಸ್ ಕೊಡೋದು ದೊಡ್ಡವಳು ದೊಡ್ಡವಳು ಅಂತ ದೊಡ್ಡವಳಿಗೆ, ಮತ್ತೆ ಇಂಪಾರ್ಟೆನ್ಸ್ ಕೊಡೋದು ಚಿಕ್ಕವಳು ಚಿಕ್ಕವಳು ಅಂತ ಚಿಕ್ಕವಳಿಗೆ. ನಾನೆಲ್ಲಿಯೋ ನಡುವಿನಲ್ಲಿ ಹುಟ್ಟಿದ ಕಾರಣ ಎಲ್ಲಿಯೋ ನನಗೆ ಸ್ವಲ್ಪ ಪ್ರೀತಿ ಕಮ್ಮಿ ಆಯಿತಾ ಅಂತ ಚಿಕ್ಕಂದಿನಿಂದ ಅನಿಸಿ ಅನಿಸಿ ಅದು ಆ ಥರ ಆಗಿರ್ಬೋದು ಮೈಂಡ್ ನಂದು. ಹಾಗೆ ಈ ಥರ ಒಂದು ಸ್ವಭಾವ ಬಂದಿರ್ಬೋದು ಅಂತ ಅಂದ್ಕೊಳ್ತೇನೆ ನಾನು. ಪ್ರೀತಿ ಯಾರು ನನಗೆ ಕೊಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಇಲ್ಲಿಯೂ ಸ್ವಲ್ಪ ವ್ಯತ್ಯಾಸ ಆಗ್ತದ ಅಂತ ನನ್ನ ಮನಸ್ಸಿಗೆ ಆಗುವುದನ್ನು ಹೇಳಿದೆ ನಾನು. ಹಾಗೆ ಹಾಗೆ ಅದನ್ನು ನಾನು ಚೇಂಜಸ್ ಮಾಡ್ತಾ ಇದ್ದೇನೆ. ಅನಾವಶ್ಯಕವಾಗಿ ಬೇರೆ ವಿಷಯ ಎಲ್ಲ ನಾನು ಆಲೋಚನೆ ಮಾಡೋದಿಲ್ಲ ಅಂತಿದ್ದೇನೆ. ಫಸ್ಟ್ ನಾನು ಇಂಪಾರ್ಟೆನ್ಸ್ ಕೊಡೋದು ಇನ್ನು ನನಗೆ ಆಮೇಲೆ ಎಲ್ಲರಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತಿದ್ದೇನೆ. ನನಗೆ ಉಂಟಲ್ಲ ಸಮೋಸ ಅಂತ ಹೇಳಿದರೆ ತುಂಬ ಇಷ್ಟ ನನಗೆ. ಅದು ಕೂಡ ಚಿಕ್ಕ ಸಮೋಸ ಉಂಟಲ್ಲ, ದೊಡ್ಡದಲ್ಲ, ಚಿಕ್ಕ ಸಮೋಸ ಉಂಟಲ್ಲ, ಅದು ತುಂಬ ಇಷ್ಟ ನನಗೆ. ನನಗೆ ಮೊದಲು ಇವಾಗ ಮುಸ್ಲಿಮ್ಸಿನ ಪೆರ್ನ ಸ್ಟಾರ್ಟ್ ಆಗ್ತದಲ್ವ, ರಂಜಾನ್ ಸ್ಟಾರ್ಟ್ ಆಗ್ತದಲ್ಲ, ಅವಾಗ ಅವರ ರಂಜಾನ್ ಸ್ಟಾರ್ಟ್ ಆಗೋದು ತುಂಬ ಖುಷಿಯಾಗೋದು. ಅವಾಗ ರೋಡ್ ಸೈಡೆಲ್ಲ ಸಮೋಸ, ಅಲ್ಲಿ ಕಾಸರಗೋಡಲ್ಲಿ ಸಮೋಸ ಬಿಸಿ ಬಿಸಿ ಫ್ರೈ ಮಾಡಿ ಮಾಡ್ತಾಯಿದ್ರು. ಅವಾಗಂತೂ ಸಮೋಸ ತಿಂದದಕ್ಕೆ ಲೆಕ್ಕ ಇಲ್ಲ. ಇವಾಗೂ ಕೂಡ ನಾನು ಸಮೋಸ, ನಾನು ಟೌನಿಗೆ ಹೋದರೆ ಸಮೋಸ ತೆಗೆಯೋದಂತೂ ಬರೋದಿಲ್ಲ. ಸಮೋಸ ಎಲ್ಲ ತಿಂದಾಯಿತು ನಂದು.
ಚಾರ್ಲಿ, ಚಾರ್ಲಿಗೆ ಅನ್ನ ಹಾಕಿದೆ, ಯಾಕೋ ಇಷ್ಟ ಇಲ್ಲ ಅವನಿಗೆ. ಅವನಿಗೆ ಸ್ವಲ್ಪ ಲೇಟಾಗಿ ಹಾಕಿದ್ರೆಲ್ಲ ತುಂಬ ಸಿಟ್ಟು ಬರುದು. ಇವತ್ತು ಸ್ವಲ್ಪ ಲೇಟ್ ಆಯಿತು, ಬೆಳಿಗ್ಗೆ ಗಡಿಬಿಡಿಯಲ್ಲಿ ನನಗೆ ಕೂಡ ನೆನಪಾಗಲಿಲ್ಲ, ಸೀದಾ ಹೋದೆ ನಾನು. ಇವಾಗ ಹಾಕಿದ್ದು ನಾನು ತೋರಿಸ್ತೇನೆ ಯಾವ ಥರ ಸಿಟ್ಟಲ್ಲಿ ಕೂತ್ಕೊಂಡಿದ್ದಾನೆ ಅಂತ. ನೋಡಿ, ಅನ್ನ ಹಾಗೆ ಉಂಟು ನೋಡಿ, ಸಿಟ್ಟಲ್ಲಿ ಕೂತ್ಕೊಂಡದ್ದು. ಮನುಷ್ಯರಿಗಿಂತ ಜಾಸ್ತಿ ನಂಜು ನಾಯಿಗಳಿಗಿರ್ತದೆ. ಚಾರ್ಲಿ, ಉಣು ಬಚ್ಚ. ಅವನು ಯಾವಾಗ ತಿಂತಾನೆ ಗೊತ್ತುಂಟಾ? ನಾನು ಒಳಗಡೆ ಇರ್ತೇನಲ್ಲ, ಹೊರಗಡೆ ಬರುವುದೇ ಇಲ್ಲ. ಆ ಟೈಮಲ್ಲಿ ಹೋಗಿ ತಿಂತಾನೆ ಅವನು. ತಿಂತಾನೆ, ತಿನ್ನದಿರೋದಿಲ್ಲ. ಸಂಜೆ ಆಗುವ ಪ್ಲೇಟ್ ಖಾಲಿಯಾಗಿರ್ತದೆ ಅಲ್ವಾ ಚಾರ್ಲಿ? ಹಾಂ, ದೇವಸ್ಥಾನಕ್ಕೆ ಹೋಗಿ ಬರುವಾಗ ತುಂಬ ಖುಷಿಯಾಯಿತು. ನಾನು ಹೋಗುವಾಗ ಉಂಟಲ್ಲ, ಸ್ಕೂಟಿಯಲ್ಲಿ ಹೋದದ್ದು. ನಮ್ಮ ಮನೆ ಹತ್ರದ ಒಂದು ಒಬ್ಬರು ಸ್ಕೂಟಿಯಲ್ಲಿ ಹೋಗ್ತಾಯಿದ್ರು. ಆವಾಗ ನನ್ನನ್ನು ಕರೆದ್ಲು, ಬರ್ತೀಯಾ ಅಂತ. ಹಾಗೆ ನಾನು ಅವಳ ಜೊತೆ ಹೋದೆ ಸ್ಕೂಟಿಯಲ್ಲಿ. ನನಗೆ ಖುಷಿಯಾಯಿತು. ಬಸ್ಸಿಗೆ ಅಲ್ಲಿ ಕಾಯ್ತಾ ಇದ್ದೆ ನಾನು. ಒಂದು ಅರ್ಧ ಅರ್ಧ ಗಂಟೆ ಜಾಸ್ತಿ ಬೇಗ ನಾನು ಮುಟ್ಟಿದೆ. ಮುಟ್ಟಿ ಮಾತ್ರ ಪ್ರಯೋಜನ ಆಗಲಿಲ್ಲ. ಬರುವಾಗಂತೂ ಬಸ್ ಲೇಟಾಗಿ ಸಿಕ್ಕಿತು, ಹಾಗಾಗಿ ಲೇಟ್ ಆಯಿತು. ಆದರೆ ಆರಾಮಾಯಿತು ನನಗೆ. ಹಾಗೆ ಕೆಲವರು ಹೇಳ್ತಾರೆ ಹೊಸ ವರ್ಷ ಕ್ರಿಶ್ಚಿಯನ್ಸಿಗೆ ಮಾತ್ರ ಅಂತ. ಕ್ರಿಶ್ಚಿಯನ್ಸಿಗೆ ಮಾತ್ರ ಅಲ್ಲ, ಎಲ್ಲರಿಗೆ ಕೂಡ ಇದು ಹೊಸ ವರ್ಷ. ಯಾಕೆ ಅಂತ ಹೇಳಿದರೆ ಒಂದು ವರ್ಷದಿಂದ ಇಯರ್ ಚೇಂಜ್ ಆಗ್ತದಲ್ಲ, 2025ರಿಂದ 26ಕ್ಕೆ ಬರುವಾಗ ಎಲ್ಲರಿಗೆ ಕೂಡ ಹೊಸ ವರ್ಷವೇ. ಹಾಗೆ ಕೆಲವರೊಂದು ತಪ್ಪು ಅಭಿಪ್ರಾಯ ಇದೆ, ನಮಗೆ ಹೊಸ ವರ್ಷ ಅಲ್ಲ ಅಂತ, ನಮ್ಮ ಹಬ್ಬ ಯಾವಾಗ ಬರ್ತದೆ ಆವಾಗ ನಮಗೆ ಹೊಸ ವರ್ಷ ಅಂತ. ನಾನು ಹೊಸ ವರ್ಷ ಅಂತ ಕನ್ಸಿಡರ್ ಮಾಡೋದು ಇಯರ್ ಚೇಂಜ್ ಆಗುವಾಗಲೇ, ಒಂದು ಇಯರಿಂದ ಇನ್ನೊಂದು ಇಯರ್ ಆಗುವಾಗ ಅದು ಹೊಸ ವರ್ಷ ಅಲ್ವಾ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಬಂದ ಡ್ರೆಸ್ಸಲ್ಲೇ ಇದ್ದೇನೆ, ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ ನಾನು. ಇನ್ನು ಸ್ವಲ್ಪ ಮಲಗಬೇಕು ಅಂತ ಇದ್ದೇನೆ, ಹಾಗಾಗಿ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಹೊಸ ವರ್ಷ, ಹಾಗಾಗಿ ಎಲ್ಲರೂ ಲೈಕ್ ಮಾಡಿ, ಎಲ್ಲರೂ ಒಳ್ಳೆ ಮನಸ್ಸಿಂದ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.